ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿಯ ಮಂಚಲದೊರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಚ್ಚವೀರನಹಳ್ಳಿಯಲ್ಲಿ ಅನಾದಿ ಕಾಲದಿಂದ ನೆಲೆಸಿರುವ ಶ್ರೀ ಕಂಬದ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಜಾತ್ರಾ ಮಹೋತ್ಸವವು ದಿನಾಂಕ 1-5-2025ರಿಂದ ದಿನಾಂಕ 8-5-2025ರವರೆಗೆ ನಡೆಯಲಿದ್ದು, ಇದೊಂದು ವಿಶೇಷ. ವಿಶೇಷವಾಗಿ 6-5-2025ರಂದು ಗಂಗಾ ಸ್ನಾನ ದಾಸೋಹ ಮತ್ತು 7-5-2025ರಂದು ಬ್ರಹ್ಮರಥೋತ್ಸವ ಮತ್ತು ದಾಸೋಹ ರಾತ್ರಿ ನುರಿತ ಅನುಭವಿ ಕಲಾವಿದರಿಂದ ಕುರುಕ್ಷೇತ್ರ ನಾಟಕ ಏರ್ಪಡಿಸಿದ್ದು, ಹಾಗೂ ಈ ಜಾತ್ರಾ ಮಹೋತ್ಸವಕ್ಕೆ ಸುಮಾರು 15 ಹಳ್ಳಿಗಳು ಸೇರ್ತವೆ. ಮುಖ್ಯವಾಗಿ ದಾಸೋಹ ವ್ಯವಸ್ಥೆಯ ಜವಾಬ್ದಾರಿಯನ್ನ ಯರಬನಹಳ್ಳಿ, ಜೋಗಿಹಳ್ಳಿ, ಕುಂಟರಾಮನಹಳ್ಳಿ ಗ್ರಾಮದವರು ಮತ್ತು ಸಕಲ ಭಕ್ತಾದಿಗಳಿಂದ ದಾಸೋಹ ವ್ಯವಸ್ಥೆಯನ್ನ ಏರ್ಪಡಿಸಿರುತ್ತದೆ. ಹಾಗೂ ಜಾತ್ರೆಯ ಸಂಪೂರ್ಣ ಜವಾಬ್ದಾರಿ ಶ್ರೀ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ಜೀರ್ಣೋದ್ಧಾರ ಸಮಿತಿಯವರು ವಹಿಸಿರುತ್ತಾರೆ. ಹಾಗೂ ಸಕಲ ಸಹಕಾರವನ್ನ 12 ಹಳ್ಳಿಯ ರೈತರು ಮತ್ತು ಸಮಸ್ತ ಭಕ್ತಾದಿಗಳು ವಹಿಸಿರುತ್ತಾರೆ. ಹಾಗೂ ಈ ಜಾತ್ರಾ ಮಹೋತ್ಸವವನ್ನ ಸಕಲ 12 ಹಳ್ಳಿ ಗೌಡರು ಮತ್ತು ಕೈವಾಡದವರು ನಡೆಸಿಕೊಟ್ಟಿರುತ್ತಾರೆ. ಸಮಿತಿ ಅಧ್ಯಕ್ಷರಾಗಿ ಶ್ರೀಯುತ ರಂಗಶಾಮಯ್ಯನವರು ಮತ್ತು ಖಜಾಂಚಿ ಸೋಮಶೇಖರ್ ಅವರು, ಸದಸ್ಯರಾದ ಕುಮಾರಣ್ಣ, ಕರಿಬಸಪ್ಪ, ಜಿತೇಂದ್ರ ಬಾಬು, ಶಿಕ್ಷಕರಾದ ಕಂಬದ ನರಸಿಂಹಯ್ಯನವರು ಭಾಗವಹಿಸಿದರು. ಹಾಗೂ ಜಾತ್ರಾ ಮಹೋತ್ಸವ ಮತ್ತು ದಾಸೋಹ ಕಾರ್ಯಕ್ರಮಕ್ಕೆ ಶ್ರಮಿಸಿದ, ಸಹಾಯ ಮಾಡಿದ ಟ್ರ್ಯಾಕ್ಟರ್, ಟ್ಯಾಂಕರ್ ಮತ್ತು ಟೆಂಪೋ ಮಾಲೀಕರಿಗೂ ಮತ್ತು ಶ್ರಮಿಸಿದ ಎಲ್ಲ ಯುವಕರಿಗೂ ಮತ್ತು ಶಾಮಿಯಾನ ಸೇವೆ ಮತ್ತು ಅಡಿಗೆ ಭಟ್ಟರಿಗೆ ಸಮಿತಿಯ ಅಧ್ಯಕ್ಷರು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಚೀನಹಳ್ಳಿ ಅಂತ ಈ ಊರ ಹೆಸರು. ಗುಬ್ಬಿ ತಾಲೂಕು, ಹಾಗಲವಾಡಿ ಹೋಬಳಿ, ತುಮಕೂರು ಜಿಲ್ಲೆನಲ್ಲಿ ಬರ್ತದೆ. ಈ ಊರಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಕೂಡ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಕ್ಕಂಥ ಆ ದೇವರು ನೆಲೆಸಿ ಬಹಳ ಭಕ್ತಾದಿಗಳ ಒಂದು ಇದಕ್ಕೆ ಪಾತ್ರರಾಗಿರ್ತಕ್ಕಂಥ ಒಂದು ಕ್ಷೇತ್ರ ಇದಾಗಿತ್ತು. ಸುಮಾರು ಬಹಳ ವರ್ಷಗಳ ಹಿಂದೆನೇ ಇದು ದೇವಸ್ಥಾನ ಬಿದ್ದೋಗಿ, ನಂತರ ಇದು ಸುಮಾರು 15, ಈ ಪಂಚಾಯತಿಗೆ ಸೇರಿದ 15 ಹಳ್ಳಿ ಗ್ರಾಮಗಳು ಎಲ್ಲವೂ ಸೇರ್ಕೊಂಡು, ಎಲ್ಲಾ ಭಕ್ತರು ಸೇರಿ ಈ ಪ್ರತಿ ವರ್ಷನೂ ಕೂಡ ಜಾತ್ರೆ ವಗೈರೆಗಳನ್ನ ಮಾಡ್ತಕ್ಕಂಥದ್ದು ಪ್ರತೀತಿ ಮೊದಲಿಂದಲೂ ಕೂಡ ನಡೆದು ಬಂತು. ಈಗಲೂ ಕೂಡ ಅದೇ ರೀತಿ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಬಿದ್ದೋದ ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು ಎಲ್ಲ ಭಕ್ತಾದಿಗಳು, ಎಲ್ಲ ಊರಿನವರು ಸೇರ್ಕೊಂಡು. ಆ ಸಮಿತಿಗೆ ಅಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿ ಅಂತೇಳಿ ನನ್ನನ್ನು ಅಧ್ಯಕ್ಷರು ಅಂತ ಮಾಡಿದ್ರು, ಕಾರ್ಯದ ಖಜಾಂಚಿ ಅಂತ ಮಾಡಿದ್ರು. ಇನ್ನ ಕೆಲವ್ರನ್ನೆಲ್ಲರನ್ನು ಕೂಡ ಸದಸ್ಯರು ಅಂತ ಹೇಳ್ಬಿಟ್ಟು ಮಾಡಿ ಒಂದು ಸಮಿತಿ ಮಾಡಿ ದೇವಸ್ಥಾನ ಕಟ್ಟಲಿಕ್ಕೆ ಬಹಳಷ್ಟು ಜನ ನಮಗೆ ಸಹಕಾರ ಕೊಟ್ಟರು. ಹಾಗಾಗಿ ದೇವಸ್ಥಾನವನ್ನ ನಾವು ಪುನರ್ ನಿರ್ಮಾಣ ಮಾಡಿದ್ವಿ, ಹಳೆ ದೇವಸ್ಥಾನವನ್ನ ತೆಗೆದುಹಾಕಿ. ನಂತರ ಈ ಊರಿನ ಭಕ್ತರೇ ಮಾಡಿದ್ರು, ನೋಡಪ್ಪ, ದೇವಸ್ಥಾನನ ನೀವು ಕಟ್ಟಿರ್ತಕ್ಕಂಥದ್ದು ನಮಗೆ ಬಹಳ ಖುಷಿ, ಬಹಳ ಸಂತೋಷ ಆಯ್ತು. ಪ್ರತಿ ವರ್ಷನೂ ಕೂಡ ಜಾತ್ರೆ ನಡೆಯುವಂತ ಒಂದು ವ್ಯವಸ್ಥೆಯನ್ನ ನೀವು ಮಾಡ್ಬೇಕಾಗುತ್ತೆ, ಹಾಗಾಗಿ ಒಂದು ತೇರ್ ಮಾಡಿಸಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ರು. ತೇರ್ ಮಾಡ್ತೀವಿ ಅಂತಂದ್ರೆ ತೇರನ್ನ ಮಾಡ್ಸೋಣಪ್ಪ, ಎಳಿಯಕ್ ಜಾಗ ಬೇಡವಾ ಅಂತೇಳಿ ನಾವು ಕೇಳಿದಾಗ, ಈಗ ನಾವು ನಿಂತಿರ್ತಕ್ಕಂಥ ಭೂಮಿಯನ್ನ 3 ಎಕರೆ ಜಮೀನನ್ನ ಈ ಊರಿನ ರೈತ ಬಾಂಧವರು ದಾನವಾಗಿ ದೇವಸ್ಥಾನದ ಕಾರ್ಯಕ್ರಮವನ್ನು ನಡ್ಕೊಳ್ಳೋಕ್ಕೋಸ್ಕರವಾಗಿ ದಾನವಾಗಿ ನಮ್ಮ ಹೆಸರಿಗೆ ಈ ಜಮೀನನ್ನ ರಿಜಿಸ್ಟರ್ ಮಾಡಿಸ್ಕೊಟ್ರು. ಹಾಗಾಗಿ ರಥೋತ್ಸವವನ್ನು ಮಾಡಿ ಇವಾಗ 6ನೇ ವರ್ಷದ 7ನೇ ವರ್ಷದ ರಥೋತ್ಸವ ಈ ದಿವಸ ನಡೀತಾ ಇದೆ. ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಸಾವಿರಾರು ಜನ, ನಿನ್ನೆ ಸುಮಾರು 3-4 ಹಳ್ಳಿಗಳಿಗೆ ದೇವರು ಹೋಗಿ ಬರ್ತದೆ ಮಾಡ್ಲಿಕ್ಕಿಗೆ. ಸುಮಾರು 3 ಗ್ರಾಮಗಳು ಏನು ಯರ್ಬಳ್ಳಿ, ಕುಂಟ್ರಾಮನಹಳ್ಳಿ, ಜೋಗಿಹಳ್ಳಿ, ಕುರಿಕ, ಈ 3 ಗ್ರಾಮಗಳ ರೈತರೆಲ್ಲ ಸೇರ್ಕೊಂಡು ಇಲ್ಲಿ ದಾಸೋಹವನ್ನ ಪ್ರತಿ ವರ್ಷನೂ ಕೂಡ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಅದ್ದೂರಿಯಾಗಿ ಜಾತ್ರೆ ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಇವತ್ತು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಬಹಳಷ್ಟು ಜನ ಇಲ್ಲಿ ನಾಳೆ ರಥೋತ್ಸವ ಇರೋದ್ರಿಂದ ಸುಮಾರು ಬಹಳಷ್ಟು ಜನ ಭಕ್ತರು ಇಲ್ಲಿ. ರಥೋತ್ಸವ 1 ಗಂಟೆ, 1ರಿಂದ 1:30, 1:35ಕ್ಕೆ ಪ್ರಾರಂಭ ಆಗ್ತದೆ. ಬಹಳಷ್ಟು ಜನ ಭಕ್ತರು ಇಲ್ಲಿ ಬರ್ತಾರೆ. ದೈಮ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾಳೆ ತುಂಬಾ ರಂಗಭೂಮಿ ಕಲಾವಿದರು, ತುಮಕೂರು ನಲ್ಲಿ ಇರ್ತಕ್ಕಂಥ ಕಲಾವಿದರು ಇಲ್ಲಿ ಒಂದು ನಾಟಕವನ್ನ ನಾವು ಪ್ರದರ್ಶನ ಕೊಡ್ತೀವಿ ಅಂತಕ್ಕಂಥ ಬಂದು ಕೇಳಿದ್ರು. ನಾಳೆ ಕುರುಕ್ಷೇತ್ರ ಅಂತಕ್ಕಂಥ ನಾಟಕ 8:30ಯಿಂದ ನಾಟಕ ಪ್ರಾರಂಭ ಆಗ್ತದೆ. ಅದಕ್ಕೂ ಕೂಡ ಬಹಳಷ್ಟು ಜನ ಬರ್ತಕ್ಕಂಥ ಒಂದು ನಿರೀಕ್ಷಣೆ ಇದೆ. ಅವರು ತುಂಬಾ ಕಲಾವಿದರು ಅಂದ್ರೆ ಬಹಳಷ್ಟು ಸುಮಾರು ಒಂದ್ 5-6 ಊರುಗಳವರು ಆಯ್ದ ಕಲಾವಿದರೆಲ್ಲರೂ ಸೇರ್ಕೊಂಡು ಒಂದು ಪ್ರದರ್ಶನವನ್ನ ನಾಳೆ ಕೊಡ್ತಾರೆ ಇಲ್ಲಿ. ಅದು ಕೂಡ ತುಂಬಾ ನಮಗೆ ಉಪಯುಕ್ತವಾದಂತ ಒಂದು ಭಕ್ತರನ್ನ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಇದಾಗಿರುತ್ತೆ. ಹಾಗಾಗಿ ವಿಜೃಂಭಣೆಯಿಂದ ಈ ಸ್ವಾಮಿ ಕಾರ್ಯ ನಡೀಲಿ ಅಂತೇಳಿ ಹೇಳ್ಬಿಟ್ಟು ನಾವಿನ್ನು ಹೆಚ್ಚಿನ ಶ್ರಮ ವಹಿಸ್ಲಿಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ. ಹೆಚ್ಚಿನದಾಗಿ ಈ ಸ್ವಾಮಿ ಇನ್ನೂ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥ ಮಾತನ್ನ ಹಾರೈಸಿ.
ಕಂಬದ ಸ್ವಾಮಿ ರಥೋತ್ಸವ ಮತ್ತೆ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಬಹಳ ಭಕ್ತರು ಇದ್ದಾರೆ. ಆದ್ರೆ ಹೆಚ್ಚಿನ ಇದು ಒತ್ತಡ ಮತ್ತೆ ಶ್ರಮ ವಹಿಸಿದ್ರಂದ್ರೆ ನಮ್ಮ ಸಮಿತಿ ಅಧ್ಯಕ್ಷರು ರಂಗಶಾಮಣ್ಣವರು. ಅದೇ ರೀತಿ ಈ ಜಾಗ ಹೇಳಿದ್ರು ನಮ್ಮ ಅಧ್ಯಕ್ಷರು, ಇಲ್ಲಿ ಈ ಜಾಗಕ್ಕೆ ಏನು ಆ ಪೂಜಾರಪ್ಪ ಪೂಜ ಅವ್ರ ಅಣ್ಣ ತಮ್ಮಗಳು ಒಂದ್ 8-10 ಜನ ಈ ಊರು ಪೂರ ನಮ್ಮ ಟ್ರಸ್ಟ್ ಹೆಸರು ಅಧ್ಯಕ್ಷರ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ರು. ಅದರಿಂದ ಇವತ್ತು ತೇರೇಳಕ್ಕೆ ಮಾರ್ಗ ಆಯ್ತು. ಅದೇ ರೀತಿ ಎಲ್ಲಾ ಭಕ್ತರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಅದನ್ನ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಅದು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಗ್ರಾಮದಲ್ಲಿ ಶ್ರೀ ಕಂಬನರಸಿಂಹ ಸ್ವಾಮಿ ನೆಲೆಸಿರೋದು ನಮಗೆ ಪುಣ್ಯದ ವಿಚಾರ. ಆದ್ರೆ ಇಲ್ಲಿ ಪೂರ್ತಿನ ಶಿಥಿಲವಾಗಿ ಬಿಟ್ಟಿತ್ತು. ಆ ದೇವಸ್ಥಾನ ಕಟ್ಬೇಕು ಅಂತ ಹೇಳಿ ಭಕ್ತಾದಿಗಳು ಎಷ್ಟೇ ಇದ್ ಮಾಡಿದ್ರು ಆಗಿರ್ಲಿಲ್ಲ. ನಮ್ಮ ಸಮಿತಿ ನಿರ್ಮಾಣ ಮಾಡ್ಕೊಂಡು ನಮ್ಮ ರೈತರೆಲ್ಲ ಬಂದು ನಾವು ಅವ್ರ ಜೊತೆ ನಿಂತ್ಕೊಂಡು ನಾವು ಪೂಜಾರಪ್ಪ ನಮ್ಮ ಊರವ್ರೆಲ್ಲ ಪೂರ್ತಿ ನಿಂತ್ಕೊಂಡ್ಬಿಟ್ಟು ಅವ್ರಿಗೆಲ್ಲ ಸಹಾಯ ಮಾಡಿದ್ವಿ.
ದೇವಸ್ಥಾನ ಇದನ್ನ ತೇರ್ ಮಾಡ್ಬೇಕು, ಮಾಡಿಬಿಟ್ಟು ತೇರ್ ಎಳಿರೋಣ, ನಮ್ಮ ನಾವೆಲ್ಲ ಕೊಡ್ತೀವಿ ಅಂತ ಹೇಳಿ ನಾವು ಅವ್ರಿಗೆ ಆಶ್ವಾಸನೆ ಕೊಟ್ಟು ಇವತ್ತು 3 ಎಕರೆ ಜಮೀನನ್ನು ಕೊಟ್ಟು ಅವ್ರಿಗೆ ಇವತ್ತು ನಾವು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಅಕ್ಕಪಕ್ಕದ ರೈತರುಗಳು ಎಲ್ಲಾನು ನಮ್ಗೆ ಪೂರ್ತಿ ದೇವರಿಗೆ ಬಹಳ ಶ್ರಮಿಸ್ತಾರೆ. ಅಂದ್ರೆ ಅವರು ನಮ್ಮ ದೇವರು ಅಂತಂದ್ರೆ ಇದು ಒಂದು ಕೋಮಿಗೋಸ್ಕರ ಸೀಮಿತವಾದಂತ ದೇವರಲ್ಲ ಇದು. ಮುಸ್ಲಿಮ್ಸು ಬರ್ತಾರೆ ಇದಕ್ಕೆ. ಇನ್ನು ಇತರೆ ಜನ ಎಷ್ಟು ಜನಾಂಗ ಆಯ್ತೋ ಅಷ್ಟು ಜನಾಂಗದವ್ರು ಎಲ್ಲರೂ ಭಕ್ತರು ಅವ್ರು ಇದಕ್ಕೆ. ಇಷ್ಟಿಷ್ಟಲ್ಲ, ಸುಮಾರು ಏನು ಇಲ್ಲಿ ಇಡೀ ಕರ್ನಾಟಕದಾದ್ಯಂತ ಹರಡ್ಬಿಟ್ಟೈತೆ ಭಕ್ತರು. ಅಂದ್ರೆ ಅವರು ಯಾವಾಗಲೂ ಬರ್ತಾರೆ, ಹೋಗ್ತಾರೆ. ಸಾಮಾನ್ಯ ಜಾತ್ರೆಯಲ್ಲಿ ಹೆಚ್ಚಿನದಾಗಿ ಬರ್ತಾ ಇರ್ತಾರೆ ಸ್ವಾಮಿ.
ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು ಬಹಳ ಪುರಾತನವಾದಂತಹ ದೇವಸ್ಥಾನ. ಇದು ಮುಚ್ಚುವೀರನಹಳ್ಳಿ ಅಂತೇಳಿ ಗ್ರಾಮ, ಮಂಚಲದೊರೆ ಗ್ರಾಮ ಪಂಚಾಯತಿಯಲ್ಲಿ ಯಶಸ್ವಿಯಾಗಿ ನಡೀತಕ್ಕಂತ ಜಾತ್ರೆ ಅಂದ್ರೆ ಮುಚ್ಚುವೀರನಹಳ್ಳಿ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಇದಕ್ಕೋಸ್ಕರ ಇದು ಸುಮಾರು ಇದರ ಪುರಾತನ ಕಾಲದ್ದು, ಪುರಾತನ ಕಾಲ.
1000 ವರ್ಷದಿಂದ ನಡ್ಕೊಂಡ್ ವಿಜೃಂಭಣೆಯಿಂದ ಈಗ 5 ವರ್ಷದಿಂದ.
5 ವರ್ಷದಿಂದ ಸತತವಾಗಿ ಈ ಸ್ವಾಮಿಗೆ ತೇರಿನ ವ್ಯವಸ್ಥೆ ಆದ್ಮೇಲೆ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಜಾತ್ರೆಗೋಸ್ಕರ ಎಲ್ಲ ಸರ್ವಧರ್ಮ ಸಮನ್ವಯವಾಗಿ ಎಲ್ಲ ಧರ್ಮೀಯರು ಇದಕ್ಕೆ ಭಕ್ತಾದಿಗಳೇ. ಒಂದು ಕೋಮಿಗೆ ಸೇರಿದಂತ ದೇವಸ್ಥಾನ ಅಲ್ಲ ಇದು. ಎಲ್ಲರೂ ಸಹ ಸಹಬಾಳ್ವೆಯಿಂದ ನಡ್ಕೊಂಡು ಈ ಒಂದು ಜಾತ್ರೆಯನ್ನ ನಡೆಸ್ಕೊಡ್ತಿದ್ದಾರೆ. ಹಾಗೇನೆ ನಾಳೆ ರಾತ್ರಿ ಕುರುಕ್ಷೇತ್ರ ಅನ್ನೋ ನಾಟಕವನ್ನ ತುಂಬಾ ಅನುಭವ ಇರ್ತಕ್ಕಂತಹ ಕಲಾವಿದರು ನಾಳೆಗೆ ಅನುಭವಿಸ್ಲಿಕ್ಕೆ ಬರ್ತಿದ್ದಾರೆ. ಹಾಗಾಗಿ ಈ ಒಂದು ಜಾತ್ರೆ ಸಮಾರಂಭಗಳು ಸುಸೂತ್ರವಾಗಿ ನಡೀತಾ ಇದಾವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಇದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಮಂಚಲದೊರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಚ್ಚೂರ್ನಹಳ್ಳಿ ಅಂತ ಗ್ರಾಮ. ಇಲ್ಲಿ ಸುಮಾರು ವರ್ಷಗಳಿಂದ ಅನಾದಿ ಕಾಲದಿಂದಲೂ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ದೇವರು ನೆಲೆಸಿದ್ದಾರೆ ಇಲ್ಲಿ. ಆ ಹಿಂದಿನ ಕಾಲದಿಂದಲೂ ನಮ್ಮ ಪೂರ್ವಜರೆಲ್ಲ ಇದನ್ನ ಜಾತ್ರೆ ಮಾಡ್ಕೊಂಡ್ ಬಂದಿದ್ದಾರೆ. ಸುಮಾರು 8 ದಿನಗಳ ಜಾತ್ರೆ ಆಗುತ್ತೆ ಇದು. ಮೊದಲನೇ ದಿನ ಧ್ವಜಾರೋಹಣ, ಪಟ್ಟದರೆ, ಕೆಂಪಮ್ಮನ ಆಗಮನ, ಈ ತರ ಕಾರ್ಯಕ್ರಮಗಳು. ಎರಡನೇ ದಿನ ಯರಬಳ್ಳಿ ಗ್ರಾಮಕ್ಕೆ, ಗ್ರಾಮವನ್ನ ಆಡ್ಕೊಂಡ್ ಬರುತ್ತೆ. ಮಾರನೇ ದಿನ ಜೋಗಿಹಳ್ಳಿ, ಇನ್ನೊಂದ್ ದಿನ ಕುರಿಕಾಟ್ನಟ್ಟಿ, ಮತ್ತೆ ಇನ್ನೊಂದ್ ದಿನ ಕುಂಟ್ರಾಮನಹಳ್ಳಿ ಆಡ್ಕೊಂಡು, 4 ದಿನ ಮುಗಿಸ್ಕೊಂಡು ಐದನೇ ದಿನ ಇಲ್ಲಿಗೆ ಗಂಗಾ ಸ್ನಾನಕ್ಕೆ ಬರುತ್ತೆ. ಗಂಗಾ ಸ್ನಾನದ ದಿನ ದಾಸೋಹವನ್ನು ಏರ್ಪಡಿಸಿರ್ತೀವಿ. ಇಲ್ಲಿ ಮೇಜರ್ ಆಗಿ ಎಲ್ಲಾ ಹಳ್ಳಿಗಳು, ಸುಮಾರು ಒಂದು 15 ಹಳ್ಳಿಗಳು ಈ ಜಾತ್ರೆಗೆ ಸೇರ್ತವೆ. ಅದರಲ್ಲಿ ಮೇಜರ್ ಆಗಿ ದಾಸೋಹ ಕಾರ್ಯಕ್ರಮಕ್ಕೆ ಯರಬಳ್ಳಿ, ಕುಂಟ್ರಾಮನಹಳ್ಳಿ, ಜೋಗಿಹಳ್ಳಿ ಗ್ರಾಮಸ್ಥರಿಂದ ದಾಸೋಹ ಏರ್ಪಡಿಸ್ತೀವಿ. ಜೊತೆಗೆ ಈ ದಾಸೋಹದ ಜೊತೆಗೆ ಈ ಮೂರು ಹಳ್ಳಿಗಳ ಜೊತೆಗೆ ಸಕಲ ಭಕ್ತಾದಿಗಳು ಕೂಡ ಇದಕ್ಕೆ ಎಲ್ಲ ತರ ಧನ ಸಹಾಯ ಇರ್ಬೋದು, ಧಾನ್ಯ ಸಹಾಯ ಇರ್ಬೋದು, ಎಲ್ಲದನ್ನು ಮಾಡ್ತಾರೆ. ಮಾಡ್ಕೊಂಡು ಇದು ದಾಸೋಹನ 2 ದಿನ, ಗಂಗಾ ಸ್ನಾನದ ದಿನ ಮತ್ತೆ ತೇರಿನ ದಿನ, 2 ದಿನನೂ ಎಷ್ಟೇ ಜನ ಭಕ್ತರು ಬರ್ಲಿ, ಭಕ್ತರಿಗೆ ಅನ್ನದಾಸೋಹವನ್ನ ಏರ್ಪಡಿಸಿರ್ತೀವಿ. ಮತ್ತೆ ಮಾರನೇ ದಿನ 8ನೇ ತಾರೀಕು 7ನೇ ತಾರೀಕು ರಥೋತ್ಸವ 1:35ಕ್ಕೆ. ಅವತ್ತು ಕೂಡ ದಾಸೋಹ ಇರುತ್ತೆ. ಆ ದಾಸೋಹದ ವ್ಯವಸ್ಥೆಯನ್ನ ಭಟ್ರು ಸ್ವಾಮಿ ಅಂಡ್ ಗ್ರೂಪ್ಸ್ ಬೋರ್ಗನಹಳ್ಳಿ ಅಂಡ್ ರಾಂಪುರ ಇವರು ಏರ್ಪಡಿಸಿರ್ತಾರೆ ಇಲ್ಲಿ. ಹಾಗೇನ ಮಾರನೇ ದಿನ ಇಲ್ಲಿ ದೇವ್ರ ಬೆಟ್ಟ ಅಂತ ಇದೆ, ಅಲ್ಲಿಗೆ ಹೋಗಿ ಪೂಜೆ ಸಲ್ಲಿಸ್ಕೊಂಡು ಬಂದು ದೇವರು ಗುಡಿ ಒಳಗಡೆ ಹೋಗುತ್ತೆ. ಮತ್ತೆ ಇವತ್ತು ನಾಳೆ ರಥೋತ್ಸವ ಆದ ನಂತರ ಸಂಜೆ, ರಥೋತ್ಸವದ ಸಂಜೆ ನಾಟಕ ಇರುತ್ತೆ, ಕುರುಕ್ಷೇತ್ರ. ತುಂಬಾ ಅನುಭವಿ ಕಲಾವಿದರು ಮತ್ತೆ ನುರಿತ ಕಲಾವಿದರಿಂದ ರಥೋತ್ಸವ ಇದು ನಾಟಕವನ್ನು ಏರ್ಪಡಿಸಿ, ಕುರುಕ್ಷೇತ್ರ ನಾಟಕವನ್ನು ಏರ್ಪಡಿಸಿದ್ದೀವಿ. ಹೀಗೆ ತುಂಬಾ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಸರ್. ಇದಕ್ಕೆ ಎಲ್ಲಾ ಭಕ್ತಾದಿಗಳ, ಎಲ್ಲಾ ಗ್ರಾಮಸ್ಥರ ಮತ್ತೆ ಕಮಿಟಿ, ಜೀರ್ಣೋದ್ಧಾರ ಕಮಿಟಿಯ ಅಧ್ಯಕ್ಷರು, ಸದಸ್ಯರು, ಖಜಾಂಚಿಗಳು ಇವ್ರದ್ದೆಲ್ಲ ಸಹಕಾರ ಮತ್ತೆ ಎಲ್ಲಾ ಗೌಡ್ರು, ಎಲ್ಲಾ ಕೈವಾಡದವರು, ಎಲ್ಲಾ ರೈತರ, ಎಲ್ಲ ಸಮಸ್ತ ಭಕ್ತಾದಿಗಳ ಸಹಕಾರ ಇದೆ ಸರ್.